ಅಪ್ಪಂದಿರನ್ನ ನೆನೆಯೋದಕ್ಕೆ ನಾವು ಮುಂದಿನ ತಿಂಗಳು 16ನೇ ತಾರೀಕು ಪುನಃ ಎಲ್ಲ ಜೊತೆ ಸೇರೋಣ, ಅಪ್ಪನ ಬಗ್ಗೆ ಸ್ಮರಿಸೋಣ. ಇವತ್ತು ಅಮ್ಮನನ್ನ ಎಲ್ಲ ಕೂಡ ನೆನೆಸ್ಕೊಂಡಿದ್ದೇವೆ, ಆದರೆ ನಮ್ಮ ಜೊತೆಯಲ್ಲಿ ಸದಾ ಧೈರ್ಯವನ್ನ ತುಂಬಿ, ಅವರು ನಮ್ಮ ಜೊತೆ ಇಲ್ಲದಿದ್ರೂ ಸಹ ಏನೋ ಒಂದು ರೀತಿ ಧೈರ್ಯ, ಅಪ್ಪ ಇದ್ದಾರೆ ಅಂದ್ರೆ ಏನೋ ಒಂದು ಧೈರ್ಯ, ಒಂದು ರೀತಿ ಅಭಯ, ಅಂತಹ ವ್ಯಕ್ತಿಯನ್ನ ಸ್ಮರಿಸೋದಕ್ಕೆ ನಾವು ಮತ್ತೊಂದು ದಿನ ಎಲ್ಲರೂ ಕೂಡ ಸೇರೋಣ ಅಂತ ಹೇಳ್ತಾ, ಈ ಅಮ್ಮಂದಿರ ದಿನಾಚರಣೆಯ ಬಗ್ಗೆ ನಿಮ್ಮ ಕವನಗಳನ್ನ, ಲೇಖನಗಳನ್ನ ಇದ್ರೆ ನನ್ನ ವಾಟ್ಸಪ್ಗೆ ಕಳಿಸ್ಕೊಡಿ, ಒಂದು ಪುಸ್ತಕದ ರೂಪದಲ್ಲಿ ತರೋಣ, ಅಮ್ಮನಿಗೆ ನಮನವನ್ನ ಸಲ್ಲಿಸೋಣ ಅಂತ ಹೇಳ್ತಾ.
ಮೊದಲಿಗೆ ಎಲ್ಲ ತಾಯಂದಿರಿಗೆ ತಲೆಬಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ದಿವಸ ಅಮ್ಮನ ಮಡಿಲು ಕಾರ್ಯಕ್ರಮ, ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಾರಂಭದಲ್ಲಿ ಸೋದರಿ ಲತಾ ಮೋಹನ್ ಅವರು ಇದು ಪ್ರಸ್ತಾಪ ಮಾಡಿದಾಗ ಅದರ ಜೊತೆಯಲ್ಲಿ ಸಾಹಿತ್ಯಿಕವಾಗಿ ಏನಾದರೂ ಹಮ್ಮಿಕೊಳ್ಳೋಣ ಅಂತ ಹೇಳಿದರೆ ಸುಮಾರು 5 ಕಾರ್ಯಕ್ರಮಗಳನ್ನು ಒಟ್ಟಾಗಿ ಈ ತಾಯಿಯ ನೆನಪಿನಲ್ಲಿ ಅವರು ಆಯೋಜನೆ ಮಾಡಿದ್ದಾರೆ. ಅದಕ್ಕಾಗಿ ವಿಶೇಷವಾಗಿ ನಮ್ಮ ಲತಾ ಮೋಹನ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಈಗಾಗಲೇ ಎಲ್ಲ ಕಾರ್ಯಕ್ರಮಗಳು ಅಂತಿಮ ಹಂತಕ್ಕೆ ಬರ್ತಾ ಇದ್ದಾವೆ. ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ನಿಮಗೆ ಪರಿಚಯ ಇರ್ತದೆ, ಇರೋ ಹೆಸರಲ್ಲಿ ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗಲ್ಲ. ಹಾಗೆ ವೇದಿಕೆ ಮುಂದೆ ಎಲ್ಲರೂ ಗೊತ್ತಿರೋರು, ಎಲ್ಲರ ಹೆಸರು ಗೊತ್ತಿರೋಂಥವರೇ ಬಂದಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಯಾರ ಹೆಸರನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಬಹಳ ಮುಖ್ಯವಾಗಿ ಮುಕ್ತಕ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಅಶ್ವಥ್ ನಾರಾಯಣ ಅವರು, ಶ್ರೀಮತಿ ಲಲಿತಾ ಸಕಲೇಶ್ಪುರ ಅವರು, ಶ್ರೀಮತಿ ಸುಜಾತ ರವೀಶ್ ಅವರು, ಶ್ರೀಮತಿ ವರಲಕ್ಷ್ಮಿ ನಂಜನಗೂಡ್ರವರು, ಹಾಗೆ ಚುಟುಕು ಕವಿಗೋಷ್ಠಿಯಲ್ಲಿ ಭಾಗವಹಿಸಿದಂಥ ಶ್ರೀಮತಿ ಲತಾ ಸುದರ್ಶನ್ ಅವರು, ಗೆಳೆಯ ಮೈನಾ ಲೋಕೇಶನ್ ಅವರು, ಶ್ರೀಮತಿ ಮಮತಾ ಮಂಜ ಅವರು, ಹಾಗೆ ಲೇಖನ ಗುಚ್ಛವನ್ನು ಸಾದರಪಡಿಸಿದಂಥ ನಾಟಕ ಭಾರ್ಗವ ಕೆಂಪರಾಜ್ರವರು, ಶ್ರೀಮತಿ ಮಂಗಳಾಶಂಕರ್ ಅವರು, ಶ್ರೀಮತಿ ವೀಣಾ ಶಂಕರ್ ಅವರು, ಹಾಗೆ ನಮಗೆಲ್ಲ ಗಾನ ಮಾಧುರ್ಯದ ಮೂಲಕ ತಾಯಂದಿರನ್ನ ನಮ್ಮ ಹೃದಯಕ್ಕೆ ತುಂಬಿಕೊಟ್ಟಂಥ ಸುಮಾರು 5 ಜನ ಗಾಯನದ ತಂಡವರು, ವಿದುಷಿ ಜಿ.ವಿ. ಸುಬ್ಬಲಕ್ಷ್ಮಿ ಹಾಗೂ ತಂಡ, ವಿದುಷಿ ವಿಜಯ ಸುದರ್ಶನ್ ಮತ್ತು ಅವರ ತಂಡದವರು, ವಿದುಷಿ ಪನ್ನಗಿ ವಿಜಯಕುಮಾರ್ ಹಾಗೂ ತಂಡ, ಪನ್ನಗ ವಿಜಯಕುಮಾರ್ ಮತ್ತು ತಂಡ, ಶ್ರೀಮತಿ ವಿಜಯ ಮಂಜುನಾಥ್ ಮತ್ತು ಅವರ ತಂಡದವರು, ಹಾಗೆ ಬಹಳ ಮುಖ್ಯವಾಗಿ ಭರತನಾಟ್ಯದಲ್ಲಿ ವಿದುಷಿ ವಿಜಯಮೂರ್ತಿಯವರು, 3 ತಲೆಮಾರಿನ ಮಗಳು, ಮೊಮ್ಮಗಳು ಮತ್ತು ಅವರು ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಬಂದು ಆ ದೊಡ್ಡ ತಮ್ಮ ಕಲಾ ಶ್ರೀಮಂತಿಕೆಯನ್ನು ಇಲ್ಲಿ ತೋರುವುದರ ಮೂಲಕ ಒಂದು ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗೆ 5 ಜನ ತಾಯಂದಿರನ್ನ ಈ ಸಂದರ್ಭದಲ್ಲಿ ನೆನಪಿಸುವಂಥ ಕಾರ್ಯಕ್ರಮ. ಶ್ರೀಮತಿ ಶಾರದಾ ಅಶ್ವಥ್ರವರು, ಶ್ರೀಮತಿ ಮೀನಾ ತೂಗುದೀಪ ಅವರು, ಶ್ರೀಮತಿ ಸಾಕಮ್ಮನವರು, ಶ್ರೀಮತಿ ಸುಧಾ ಅವರು, ಹಾಗೆ ಸುನಂದಮ್ಮ ಲಕ್ಕಣ್ಣ ಅವರು, ಇವರೆಲ್ಲರೂ ನಾನು ಒಬ್ಬರು ಬರೋದೇ ಇಲ್ವೇನೋ ಅಂದ್ಕೊಂಡಿದ್ದೆ. ನಮ್ಮ ಲತಾ ಮೋಹನ್ ಅವರು ಒಬ್ಬರನ್ನು ಬಿಡದಾಗೆ ಸೆಳೆಯುವುದರಲ್ಲಿ ಅವರು ಸ್ವಲ್ಪ ಕೆಲಸ ಮಾಡಿದ್ದಾರೆ. ಹಾಗಾಗಿ ಎಲ್ಲ ತಾಯಿಯಂದಿರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಬಹಳ ಮುಖ್ಯವಾಗಿ ನಮ್ಮ ಜಿ ಪ್ರಕಾಶ್ ರವರು, ನಮ್ಮ ಕೋಶಾಧ್ಯಕ್ಷರು ನಮ್ಮ ಜೊತೆಯಲ್ಲಿ ಕುಳಿತಿದ್ದಾರೆ. ಹಾಗೆ ಮೈನಾ ಲೋಕೇಶ್ ಅವರು, ಸಂಘಟನಾ ಕಾರ್ಯದರ್ಶಿ, ಉಪಾಧ್ಯಕ್ಷರಾದಂಥ ಡೇರಿ ವೆಂಕಟೇಶ್ ಅವರು, ಹಾಗೆ ನಮ್ಮ ನಾಗರಾಜ್ರವರು, ನಾಗರಾಜ್ ಅಮೋಘ ನಾಗರಾಜ್ರವರು, ಅನೇಕ ಸೋದರಿಯರು ಹಿಂದೆ ನಮಗೆ ಸಾಥನ್ನು ಕೊಡ್ತಾ ಇದ್ದಾರೆ. ಮುಂದೆನೂ ಸಹ ಅನೇಕ ಗಣ್ಯರು, ಹೆಸರಿಸುವಂಥ ಅನೇಕ ಗಣ್ಯರು ಇಲ್ಲಿ ಇದ್ದಾರೆ. ನನಗೆ ಒಂದು ಸಂತೋಷ ಅಂತಂದ್ರೆ ಈ ಒಂದು ಕಾರ್ಯಕ್ರಮ ಸಾರ್ಥಕವನ್ನು ಕಂಡಿದೆ ಅಂತ ನನಗೆ ಅನಿಸ್ತಾ ಇದೆ. ಈ ಎಲ್ಲರೂ ಏನು ಮುಕ್ತಕ ಕವಿಗೋಷ್ಠಿ ಇರ್ಬೋದು, ಚುಟುಕ ಕವಿಗೋಷ್ಠಿ ಇರ್ಬೋದು, ಲೇಖನ ಗುಚ್ಛ ಇರ್ಬೋದು, ಗಾಯನ ಮಾಧುರ್ಯ ಇರ್ಬೋದು, ಇವರೆಲ್ಲರೂ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡಿದ್ದಾರೆ. ತಮ್ಮ ಹಾಡಿನ ಮೂಲಕ, ತಮ್ಮ ಲೇಖನಿಯ ಮೂಲಕ, ಕವನಗಳ ಮೂಲಕ ಈ ಕಾರ್ಯಕ್ರಮವನ್ನು ತುಂಬಿಕೊಡುವಂಥ ಕೆಲಸವನ್ನು ಇವರೆಲ್ಲರೂ ಮಾಡಿದ್ದಾರೆ. ಅವರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳು ಹೇಳ್ತೇನೆ. ಬಹಳ ಮುಖ್ಯವಾಗಿ ರಮೇಶ್ರವರು ಈಗಾಗಲೇ ಮಾತನಾಡಿದ್ದಾರೆ. ಲೀಲಾ ಪ್ರಕಾಶ್ ಅವರು ಮಾತನಾಡಿ ಹೋಗಿದ್ದಾರೆ. ನಮ್ಮ ರಘುರಾಮ ಆಚಾರ್ಯವರು ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ತಾರೆ ಇಲ್ಲಿ ಕಾರ್ಯಕ್ರಮಕ್ಕೆ. ಹಿರಿಯರಾದಂತಹ ಗಜಾನನ ಹೆಗಡೆ ಅವರು, ಪ್ರೊಫೆಸರ್ ಗಜಾನನ ಹೆಗಡೆ ಅವರು ನಮ್ಮ ಜೊತೆಯಲ್ಲಿ ವೇದಿಕೆ ಮೇಲೆ ಕುಳಿತಿದ್ದಾರೆ. ನಮ್ಮ ಆಶುಕವಿ, ಮುಕ್ತಕ ಸಾಹಿತ್ಯಕ್ಕೆ ಒಂದು ಹೊಸ ತಿರುವನ್ನು ಕೊಟ್ಟಂತ ಮುತ್ತುಸ್ವಾಮಿ ದೀಕ್ಷಿತರು ನಮ್ಮ ಜೊತೆಯಲ್ಲಿ ಕುಳಿತಿದ್ದಾರೆ. ಹಾಗಾಗಿ ನಾನು ಹೆಚ್ಚು ಮಾತನಾಡುವ ಸಂದರ್ಭ ಇದಲ್ಲ. ಇಲ್ಲಿ ಹಾಡನ್ನು ಮೈ ಮನವನ್ನು ಮರೆತು ಹಾಡನ್ನು ಕೇಳ್ತಾ ಇದ್ರು. ಹಾಗೆ ನಮ್ಮ ತಿಮ್ಮಯ್ಯನವರು ಮಾತನಾಡುವಾಗ ಅವರಿಗೆ ಸ್ವಲ್ಪ ಭಾವುಕರಾದರು. ತಾಯಿಗೆ ಅಂತ ಶಕ್ತಿ ಇದೆ, ಎಂಥ ಕೊಲೆಗಡಕನಾಗಲಿ ಕಳ್ಳ ಆಗಲಿ, ತಾಯಿ ಅಂದ್ರೆ ಸ್ವಲ್ಪ ಏನೋ ಮಮತೆ ಇರುತ್ತೆ. ಯಾಕೆ ಅಂತಂದ್ರೆ 9 ತಿಂಗಳು ತನ್ನ ಹೊಟ್ಟೆಯಲ್ಲಿ ಇನ್ನೊಂದು ಹೃದಯದ ಬಡಿತವನ್ನ ಕಾಪಿಟ್ಟುಕೊಂಡು 9 ತಿಂಗಳು ಕಾಯುವುದಿದೆಯಲ್ಲ, ಅದು ತಾಯಿಗೆ ಮಾತ್ರ ಸಾಧ್ಯ. ಬಹುಶಃ ಪ್ರಕೃತಿಯೇ ಏನೋ ಮೋಸ ಮಾಡಿದೆ ಅಂತ ಕಾಣಿಸುತ್ತೆ. ಎಲ್ಲ ಜವಾಬ್ದಾರಿಯನ್ನ, ಹೊಣೆಗಾರಿಕೆಯನ್ನ ತಾಯಿಗೆ ವಹಿಸ್ಬಿಟ್ಟಿದೆ. ಈಗ ಆಗಬಾರ್ದಾಗಿತ್ತು, ತಂದೆಗೂ ಸ್ವಲ್ಪ ಜವಾಬ್ದಾರಿಯನ್ನು ಹೊರಿಸುವಂತ ಕೆಲಸವನ್ನ ಪ್ರಕೃತಿ ಮಾಡಲಿಲ್ಲ. ಹಾಗಾಗಿ ಸ್ವಲ್ಪ ತಾರತಮ್ಯವನ್ನ ತೋರಿದೆ ಅಂತ ನನಗೆ ಅನಿಸುತ್ತೆ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು, ಅದೇನೇ ಇರಲಿ. ಇತ್ತೀಚೆಗೆ ವಿಶ್ವಸಂಸ್ಥೆ ನಮ್ಮ ಬಸವರಾಜ ಮಹಾಸ್ವಾಮಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಒಂದು ಸಂಶೋಧನೆಯನ್ನು ಮಾಡಿದ್ದಾರೆ. ಸುಮಾರು 70 ವರ್ಷಗಳಿಂದ ಸಂಶೋಧನೆ ನಡೆದಿದೆ. ಏನ್ ಸಂಶೋಧನೆ ಅಂತ ನಿಮ್ಗೆ ಗೊತ್ತಾ?
ತಾಯಿಯ ಹಾಲಿನ ರೂಪಾಂತರವನ್ನು ಮಾಡಿ ಹಾಲನ್ನು ಒದಗಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಸಂಶೋಧನೆ ನಡೆಸಿದೆ. ನೋಡಿ, ಪ್ರಕೃತಿ ನಾವೆಲ್ಲ ಬದುಕಿ ಸತ್ತ ಜೀವವನ್ನು ಬದುಕಿಸ್ತೇವೆ, ಹೊಸ ಮೆದುಳನ್ನು ಸೃಷ್ಟಿ ಮಾಡಿ ಹಾಕ್ತೇವೆ, ಹೊಸ ಹೃದಯವನ್ನು ಹಾಕ್ತೇವೆ, ರಕ್ತವನ್ನು ಕೃತಕವನ್ನು ಮಾಡಲಿಕ್ಕಾಗಿಲ್ಲ. ತಾಯಿ ಹಾಲನ್ನು ಕೃತಕವಾಗಿ 70 ವರ್ಷಗಳ ಸಂಶೋಧನೆಯಲ್ಲಿ ಹತ್ತಾರು ಸಂಸ್ಥೆಗಳು ಸಂಶೋಧನೆ ಮಾಡಿದ್ರು. ತಾಯಿಯ ಹಾಲನ್ನು ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಿಲ್ಲ ವಿಶ್ವದಲ್ಲಿ. ಇದು ತಾಯಿಗೆ ಇರತಕ್ಕಂಥ ದೊಡ್ಡ ಶ್ರೇಷ್ಠತೆ ಅಂತ ನಾನು ಅನ್ಕೊಂಡಿದ್ದೀನಿ. ಪ್ರಕೃತಿ ನಿಯಮ ಹೇಗಿದೆ ಅಂತಂದ್ರೆ, ತಾಯಿ ಜನ್ಮ ನೀಡಿದ ತಕ್ಷಣನೇ ಹಾಲು ಕೊಡುವಂಥ ಒಂದು ಪದ್ಧತಿ ಎಲ್ಲ ಕಡೆನೂ ಇದೆ. ಬಹುಶಃ ವಿಶ್ವದಲ್ಲಿ ಒಂದು ಕಂಡುಹಿಡ್ಕೊಂಡಿದ್ದಾರೆ. ಆ ತೊಟ್ಟು ಹಾಲು, ತಾಯಿ ಜನ್ಮ ನೀಡಿರ್ತಕ್ಕಂಥ ತೊಟ್ಟು ಹಾಲು ಇದೆಯಲ್ಲ, ಅದು ಅಮೃತಕ್ಕೆ ಮೀರಿದ್ದು ಅಂತ. ಆ ಹಾಲನ್ನ ಯಾಕೆ ತಾಯಿಯಂದ್ರಿಗೆ ಕುಡಿಸ್ತಾರೆ ಅಂತಂದ್ರೆ, ಆ ಹಾಲನ್ನ ಕುಡಿದ ತಕ್ಷಣನೇ ಆ ಮಗು ಅಥವಾ ಮಗಳು ಅಥವಾ ಮಗನಿಗೆ ಸರ್ವ ರೋಗ ನಿರೋಧಕ ಶಕ್ತಿ ಬಂದ್ಬಿಡುತ್ತೆ ಆ ಸಂದರ್ಭದಲ್ಲಿ. ಇಲ್ಲಾಂದ್ರೆ ಅನೇಕ ಮಕ್ಕಳುಗಳು ಹುಟ್ಟಿದ ತಕ್ಷಣ ಸತ್ತೋಗ್ಬಿಡ್ತಾ ಇದ್ವು. ಆ ತಾಯಿ ಹಾಲಲ್ಲಿ ಅಂತ ಗುಣ ಇದೆ ಅಂತೆ. ಆ ಸಂದರ್ಭದಲ್ಲಿ ಹೆರಿಗೆ ಆಗಿ ಮಗುವನ್ನು ಜನ್ಮ ನೀಡಿರ್ತಕ್ಕಂಥ ಬರ್ತಕ್ಕಂಥ ತಾಯಿಯ ಹಾಲಿಗೆ ಅಂತ ಒಂದು ಶಕ್ತಿ ಇದೆ ಅಂತ. ಹಾಗೆ ಆ ತಾಯಿಯ ಹಾಲಿನಲ್ಲಿ ಆ ಮಗುವಿನ ಸಂಸ್ಕಾರವನ್ನು ಕೊಡುವಂಥ ಶಕ್ತಿಯೂ ಇದೆಯಂತೆ. ಆ ಮಗುವಿಗೆ ಸಂಸ್ಕಾರ ಕೊಡು, ನೀನು ಯಾರು ನಿನಗೆ ಹೆತ್ತವರು ಅಂತ ಕೇಳ್ತಾರೆ ಕೆಲವು ಸಂದರ್ಭದಲ್ಲಿ. ಇದಕ್ಕೆಲ್ಲ ಇಂಥ ವೈಜ್ಞಾನಿಕ ಕಾರಣಗಳು ಅನೇಕವಿದ್ದಾವೆ. ಅಂತ ತಾಯಂದಿರಿಗೆ ಸನ್ಮಾನ ಮಾಡುವಂಥ ಕೆಲಸ ಇಲ್ಲಿ ನಡೆಯಿತು. ಈ ಒಂದು ಕಾರ್ಯಕ್ರಮ ಸಾರ್ಥಕ ಆಗಿದೆ ಅಂತ ಹೇಳಿ ನಾನು ಅನ್ಕೊಂಡೆ. ಬಹಳ ಮುಖ್ಯವಾಗಿ.
ಎಲ್ಲ ಮಹಾ ಮಾತೆಯರಿಗೆ ನನ್ನ ಸಾಷ್ಟಾಂಗ ಪ್ರಣಾಮಗಳು. ಹಾಗೆ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಯಾವತ್ತೂ ಕ್ರಿಯಾಶೀಲ ಅಧ್ಯಕ್ಷರು ಮಡ್ಡಿಕೆರೆ ಗೋಪಾಲ್ಜಿ ಅವರಿಗೆ, ಹಾಗೆ ಕವಿ ಖ್ಯಾತ ಆಶುಕವಿ ಸ್ವಾಮಿ ಅವರಿಗೆ, ಎನ್ ವಿ ರಮೇಶ್ ಅವರಿಗೆ, ಹೆಗ್ಡೆ ಅವರಿಗೆ, ಹಾಗೆ ಆಯೋಜಕಿ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡು ಸಿಕ್ಕಿರೋದು ಅಲ್ಲದೆ ಅವರು ನಿಜವಾಗಿ ಕಿತ್ತೂರು ರಾಣಿ ಚೆನ್ನಮ್ಮರ ಆ ಚೈತನ್ಯವನ್ನು ಉಳಿಸ್ಕೊಂಡು ಕೆಲಸ ಮಾಡ್ತಿರೋ ಲತಾ ಮೋಹನ್ ಮೇಡಮ್ ಅವರಿಗೆ, ನೆರೆದಿರುವಂಥ ಎಲ್ರಿಗೂ ನನ್ನ ಆದರಪೂರ್ವಕ ಗೌರವ. ನಾನಾದರೂ ಈ ಮಾತೆಯರ ದಿನಾಚರಣೆಯಲ್ಲಿ ಹೇಳೋದಿಷ್ಟೇ, ಖ್ಯಾತ ಜಗದ್ಗುರು ಆದಿ ಗುರು ಶಂಕರಾಚಾರ್ಯರು ಹೇಳಿದ್ದು, ಕುಪುತ್ರೋ ಜಾಯತೆ ಹೇಗೆ ಕೆಟ್ಟ ಗಂಡು ಮಕ್ಕಳು ಹುಟ್ಬೋದಂತೆ ಕೆಟ್ಟ ಮಕ್ಕಳು, ಆದ್ರೆ ಯಾವತ್ತೂ ಜಗತ್ತಿನಲ್ಲಿ ಕೆಟ್ಟ ತಾಯಿ ಅಂದ್ರೆ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಅವರು, ಸಾರ್ಬಿಟ್ಟಿದ್ದಾರೆ ಅವರು ಜಗತ್ತಿಗೆ. ತಾಯಂದ್ರು ಯಾವತ್ತೂ ಶ್ರೇಷ್ಠ, ಕೆಟ್ಟವರಾಗಕ್ಕೆ ಸಾಧ್ಯನೇ ಇಲ್ಲ. ಮಕ್ಕಳು ಬೇಕಾದ್ರೆ ಕೆಟ್ಟವ್ರು ಹುಟ್ಬೋದು, ತಾಯಿಯಂದ್ರು ಮಾತ್ರ ಯಾವತ್ತೂ ಹುಟ್ಟಲ್ಲ ಅಂತ ಹೇಳಿದಂತಹ ಮಾತು ಚಿರಸ್ಮರಣೀಯ. ಯಾಕಂದ್ರೆ ಸಕಲ ಸೃಷ್ಟಿಗೆ ಕಾರಣಕರ್ತರು ಮಾತೆಯರು. ಮಾತೆಯರು ಇಲ್ದಿದ್ರೆ ಯಾವ ಜಗದ್ಗುರು ತಾನೇ ಹುಟ್ಟಕ್ಕೆ ಸಾಧ್ಯ, ಯಾವ ವಿಜ್ಞಾನಿ ಹುಟ್ಟಕ್ಕೆ ಸಾಧ್ಯ, ಯಾವ ರಾಷ್ಟ್ರಪತಿ ಹುಟ್ಟಕ್ಕೆ ಸಾಧ್ಯ? ಆ ಸೃಷ್ಟಿಯ ಸಾಕಾರ ಮೂರ್ತಿಗಳು ಮಾತೆಯರು. ಅವರಿದ್ರೆ ತಾನೇ ಎಲ್ಲ ಸಕಲ ಜಲ ನಮ್ಮ ಜೀವಿಗಳು, ಮನುಷ್ಯರಿಂದ ಸೇರಿ ಎಲ್ಲ ಸಕಲ ಜೀವರಾಶಿಗಳಿಗೂ ತಾಯಿನೇ ಮುಖ್ಯ, ಆದಿ ಅಂತ ನಾವು ತಿಳ್ಕೊಂಡಿರುವಂತಹ ವಿಷಯ. ಹಾಗೆ ನಾನು ನಮ್ಮ ತಾಯಿಯವರಲ್ಲಿ ಎಲ್ಲ ಮೂರು ಶಕ್ತಿಗಳನ್ನು ಕಾಣ್ತಾ ಇದ್ದೆ. ಅವರು ಸ್ಲೇಟ್ ಹಿಡಿದು ಬರ್ಸ್ಬೇಕಾದ್ರೆ ಶಾರದೆ ತರ ಕಾಣ್ತಿದ್ರು. ಏನಾದ್ರೂ ಸ್ವಲ್ಪ ತಪ್ಪು ಮಾಡಿದ್ರೆ ಸ್ಕೇಲಲ್ಲಿ ಹೀಗೆ ತೋರ್ಸಿದ್ರೆ ಅವರೇ ದುರ್ಗಾ ಪರಮೇಶ್ವರಿ ತರ ಕಾಣ್ತಿದ್ರು. ಇದು ಮಾಡ್ಬಿಟ್ಟು ಪಾಪ ಅಯ್ಯೋ ನಾನು ನೋಸ್ಬಿಟ್ಟೆ ಮಗುಗೆ ಅಂತ ಹೇಳಿ ಚಾಕ್ಲೇಟ್ ತಗೊಂಬ ಹೋಗಿ ಕ್ಯಾಡ್ಬರೀಸ್ ಅಂತ 5 ರೂಪಾಯಿ ಕೊಟ್ರೆ ಅವರೇ ಮಹಾಲಕ್ಷ್ಮಿ ಆಗೋರು ನಮ್ಗೆ. ಹೀಗೆ ಮೂರು ಸ್ವರೂಪಿಣೂ ಮಾತೆಯರೇನೆ. ಆ ನೂಲಿನಂತೆ ಸೀರೆ, ತಾಯಿಯಂತೆ ಮಕ್ಕಳು ಅನ್ನೋದು ಇರುವಂತ ಗಾದೆ ಸತ್ಯವಾದ ಮಾತು. ಎಲ್ಲಾ ಸಂಸ್ಕಾರಗಳಿಗೆ, ಸಂಸ್ಕೃತಿಗೆ ಮಾತೆಯರೇ ಕಾರಣ. ಮಾತೆಯರು ಯಾಕೆ ಮಕ್ಕಳನ್ನು ಬೆಳೆಸ್ತಾರೆ, ಆ ರೀತಿ ನಾವು ಬೆಳಿತೀವಿ. ಅಂತಹ ಒಂದು ಮಾತೃಶಕ್ತಿಗೆ ಸಾಷ್ಟಾಂಗ ಕೋಟಿ ಕೋಟಿ ಪ್ರಣಾಮಗಳನ್ನ ಅರ್ಪಿಸ್ತಾ ತಮ್ಮೆಲ್ಲ.
ಮಡ್ಡಿಕೆರೆ ಗೋಪಾಲ್ ಅವರನ್ನು ನೋಡಿದ್ರೆ ನನಗೆ ಋಷ್ಯಮೂಕ ಪರ್ವತದ ನೆನಪಾಗ್ತದೆ. ಭಾರತದಲ್ಲಿ ಹಿಮಾಲಯ ಪರ್ವತ ಇದ್ದಂತೆ ಕರ್ನಾಟಕದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಶ್ರೇಷ್ಠವಾದ ಪರ್ವತ ಋಷ್ಯಮೂಕ ಪರ್ವತ. 33 ಕೋಟಿ ವಾನರರಿಗೆ ಅದು ಆಶ್ರಯ ಕೊಟ್ಟಿದೆ, ಒಬ್ಬರಿಬ್ಬರಿಗಲ್ಲ, 33 ಕೋಟಿ ಅಷ್ಟು ಜನರನ್ನು ಸಾಕಿದೆ. ಶ್ರೀರಾಮಚಂದ್ರ ಸಂಪೂರ್ಣ ಮಳೆಗಾಲ ಅದರಲ್ಲಿ ಕಳೆದರಂತೆ. ಅಂತ ಋಷ್ಯಮೂಕ ಪರ್ವತ ಹೇಗೆ ಸ್ಥಿರವಾಗಿ ನಿಂತಿದೆಯೋ ಹಾಗೆ ನಮ್ಮ ಗೋಪಾಲ್ ಅವರು ತಾವು ಬಂದ ಕಾರ್ಯಕ್ರಮದಲ್ಲಿ ಸ್ಥಿರವಾಗಿ ಕುಳಿತು ಒಂದು ಆದರ್ಶವಾಗಿ ನಡೆಸ್ತಾರೆ ಕಾರ್ಯಕ್ರಮನ. ಅವರಿಗೆ ನನ್ನ ಧನ್ಯವಾದಗಳು. ಬೆಳಕು ಚೆನ್ನಾಗಿ ಇಲ್ಲದೆ ಇದ್ದದ್ರಿಂದ ನನ್ನ ಪರವಾಗಿ ರಮೇಶ್ ಅವರು ಬಂದು.
ಅಂತಲ್ಲ, ಹೆರಿಗೆಯ ಮೂಲವು ತಾಯಿ ಆಗುವುದಕ್ಕೆ ನೀವು ಹೃದಯದ ಹೆತ್ತವರು. ಯಾಕೆಂದ್ರೆ ಕವನ ಓದಲಿಕ್ಕೆ ಬಹಳಷ್ಟು ಸಮಯಾವಕಾಶ ಬೇಕಿದೆ, ಬಹಳ ಚೆನ್ನಾಗಿ ಬರ್ತಿದ್ದಾರೆ. ನೂರು ಮಾನ ಬಹುಮಾನ ತುಂಬಿದವು ನಿಮ್ಮ ಹೆಜ್ಜೆಗಳ ಗೌರವಿಸಿ, ಮತ್ತೆ ಮೂಡುವವೆ ಹೇಳಿ ಹೆಜ್ಜೆಗಳು ಭೂಮಿ.